ನಿಂತ್ಕೊಳ್ಳೋ, ಫೋಟೋ ನಿಂತ್ಕೊಳ್ಳೋ.
ಆಂಜನೇಯ ಸ್ವಾಮಿ ಕಾಪಾಡಪ್ಪ.
ಹಾಂ ಹಾಂ, ತೀರ್ಥ.
ತುಂಬ ಸಂತೋಷ ಆಯ್ತು ಇವತ್ತು.
ಇವತ್ತು ಚೂರು ನಮಗೆ ಅದೊಂದು ಸ್ವಲ್ಪ ಈ ದೇವಸ್ಥಾನ ಇತಿಹಾಸ ಸ್ವಲ್ಪ ಹೇಳ್ಬೋದಾ?
ಹಾಂ, ಬನ್ನಿ. ಇದೆ. ಆಗಿನ ಕಾಲದಲ್ಲಿ ದತ್ತಾರಣ್ಯ ಋಷಿಮುನಿಗಳು ಸನ್ಯಾಸಿಗಳಿಗೆ ತಪಸ್ಸಿ ಬರ್ತಾ ಇರುವಂತಹ ಜಾಗ. ಇವಾಗಲೇ ಇಷ್ಟು ಕಾಡಿದೆ, ಯಾವಾಗ ಇಷ್ಟು ಇರ್ಬೋದು ನೀವು ಅಂದಾಜು ಮಾಡಿ. ಅದೇ ಅಷ್ಟು ಜನ ಸಂಪರ್ಕದಿಂದ ದೂರ ಆಗಿರುವಂತಹ ಜಾಗ. ಆ ಸಮಯದಲ್ಲಿ ಇಲ್ಲಿ ತಪಸ್ಸಿ ಬರುವಂತಹ ದೂರ್ವಾಸನಗಳು, ಇತರೆ ಋಷಿಗಳು, ಸನ್ಯಾಸಿಗಳೆಲ್ಲ ಸೇರಿ ನರಸಿಂಹದೇವರನ್ನು ಸ್ಥಾಪನೆ ಮಾಡಿದರು. ಸಪರಿವಾರವಾಗಿರುವಂತಹ ನರಸಿಂಹ, ಕಂಬದ ನರಸಿಂಹ ಉದ್ಭವ ಆಗಿರುವಂತಹದ್ದು. ಆಮೇಲೆ ಗಣಪತಿ ಇದೆ, ಲಕ್ಷ್ಮಿ ಇದೆ, ವಿಶೇಷವಾಗಿ ಎದುರುಗಡೆ ಆಂಜನೇಯ ನೋಡಿ ಗಮನಿಸ್ಬೋದು. ಎಲ್ಲ ಆಂಜನೇಯ ವಿಗ್ರಹ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಇಲ್ಲಿ ನರಸಿಂಹನ ನೇರವಾಗಿ ಎದುರುಗಡೆ ಇದೆ. ಅಂದರೆ ಉಗ್ರ ನರಸಿಂಹ ತುಂಬ ಕೋಪ ಅಂತ ಜಾಸ್ತಿ, ಲಕ್ಷ್ಮೀ ನರಸಿಂಹ ಆದರೆ ಸೌಮ್ಯ ಸ್ವಭಾವ. ಇಲ್ಲಿ ಕೋಪವನ್ನು ಕಡಿಮೆ ಮಾಡಲಿಕ್ಕಾಗಿ ಎದುರುಗಡೆ ಆಂಜನೇಯ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಕಾರಣ, ನರಸಿಂಹದೇವರು ಹೇಗಿದೆ ಇಲ್ಲಿ ಶಕ್ತಿ ಅಂತಂದರೆ, ಯಾವುದೇ ತರಹ ದುಷ್ಟಶಕ್ತಿ, ಭೂತ ಪ್ರೇತ ಪಿಶಾಚ ಇರ್ಬೋದು ಅಥವಾ ಮನುಷ್ಯರಿಗೆ ಏನೋ ಅಂತ ಅವ್ಯಕ್ತ ಒಂದು ಭಯ ಇರ್ಬೋದು, ಅವೆಲ್ಲವನ್ನು ದೂರ ಮಾಡುವಂಥದ್ದು. ದುಸ್ವಪ್ನ, ದುಶ್ಶಕುನ ಅಥವಾ ಯಾವುದೇ ತರಹ ದುಷ್ಟ ಗ್ರಹಚಾರ ಪೀಡೆಗಳು ಅವೆಲ್ಲ ದೂರ ಮಾಡುವಂತಹ ಶಕ್ತಿ ಇರುವಂತಹ ಉಗ್ರ ನರಸಿಂಹನನ್ನು ದುರ್ವಾಸ ಮಹರ್ಷಿಗಳು ಆಗ ಪ್ರತಿಷ್ಠೆ ಮಾಡಿದರು. ಅಲ್ಲಿಂದ ಇಲ್ಲಿವರೆಗೂ ಸಹ ಕಾಲಕಾಲಕ್ಕೆ ಸರಿಯಾಗಿ ಪೂಜೆ ವಿಧಾನಗಳು ಎಲ್ಲ ನಡ್ಕೊಂಡು ಬರ್ತಾ ಇದೆ. ಇವತ್ತಿನ ದಿವಸ ನೂತನವಾಗಿ ದೇವಸ್ಥಾನ ಪ್ರತಿಷ್ಠೆಯಾಗಿ ಪ್ರತಿನಿತ್ಯ ಅನ್ನ ನೈವೇದ್ಯ ಆಗಿ ಪೂಜೆ ಆಗ್ತಾ ಇರುವಂಥ ದೇವಸ್ಥಾನ ಇದೆ. ಇಲ್ಲಿ ನಮಗೊಂದು ತುಂಬ ಜನ ಬರ್ತಾರೆ, ಶಿವಮೊಗ್ಗದಿಂದ ಕಡೆಯಿಂದಲೂ ಬರ್ತಾರೆ. ಎಲ್ಲರಿಗೂ ಅವರ ಒಂದು ಮನಸ್ಸಿನ ಕಾಮನೆಗಳು ಅಥವಾ ಅವರಿಗಿರುವಂತಹ ಕಷ್ಟಗಳು ಅಥವಾ ಅವರಿಗಿರುವಂತಹ ಸಮಸ್ಯೆಗಳು ಎಲ್ಲ ದೂರವಾಗಿ ಸಾಕಷ್ಟು ಜನ ಈಗಲೂ ಬಂದು ನಡ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿಗೆ. ಇಲ್ಲಿ ಪರಿವಾರ ಸಮೇತ ಚೌಡಿ ಇದೆ, ಭೂತ ಇದೆ, ನಾಗದೇವರಿದೆ. ಯಾವುದು ಅಂದರೆ ಸಪರಿವಾರ ಸಹಿತವಾಗಿ ಇರುವಂತಹ ನರಸಿಂಹ ಇದೆ. ಹಾಗಾಗಿ ಅಲ್ಲಿ ದುರ್ವಾಸ ಮಹರ್ಷಿಗಳಿಂದ ಪ್ರತಿಷ್ಠಾಪನೆ ಆಗಿರುವಂತಹ ಕಾರಣದಿಂದಾಗಿ ವಿಶೇಷವಾಗಿ ಶಕ್ತಿ ಇರುವಂತಹದ್ದು. ನೀವು ಲಕ್ಷ್ಮೀ ನರಸಿಂಹ ದೇವರನ್ನ ನೋಡ್ಬೋದು ಇವಾಗ, ಅಥವಾ ನರಸಿಂಹ ದೇವರನ್ನ ನೋಡ್ಬೋದು. ಕಂಬದಲ್ಲಿ ಉದ್ಭವವಾಗಿರುವಂತಹ ನರಸಿಂಹ, ಅದರಲ್ಲಿ ವಿಶೇಷವಾಗಿ ಋಷಿಮುನಿಗಳಿಂದ ಪ್ರತಿಷ್ಠೆ ಆಗಿರುವಂತಹ ನರಸಿಂಹ ದೇವರು ಅನ್ನುವಂಥದ್ದು ತುಂಬ ವಿಶೇಷ ಇದೆ. ಇವತ್ತು ನಾವು ಇಲ್ಲೆಲ್ಲ ಸೇರಿದ್ದೀವಿ ಅಂತಂದರೆ ಬಹುಶಃ ನರಸಿಂಹನ ಒಂದು ಪೂರ್ಣ ಹಿಂದಿನ ಅನುಗ್ರಹ ಆಶೀರ್ವಾದವೇ ಕಾರಣ.
ಯಾವಾಗಲೂ ನೀರು ಇರುತ್ತೆ, ಎಂಥ ಬೇಸಿಗೆಲ್ಲೂ ನೀರು ಸಿಗುತ್ತೆ ಅಲ್ಲಿ.
ಸರ್ ಹೇಳಿ ಸರ್.
ಯಾವ ದೇವರು ಅಂತ ಗೊತ್ತಿಲ್ಲ, ಕಾಪಾಡಮ್ಮ. ಚೆನ್ನಾಗಿದೆ ಪ್ಲೇಸ್. ಎಲ್ಲೋ ಕತ್ಲಲ್ಲಿ ಈ ಥರ ಕತ್ಲಾಗೋಯ್ತು.
ಮಳೆ ಬರುತ್ತೆ.
ಎಲ್ಲೂ ದೇವರಿಗೆ ನಾಗ ನಾಗಮ್ಮ ಕಾಪಾಡಮ್ಮ. ಸುತ್ತ ಎಲ್ಲ ಇದೆ.
ಮಳೆ ಬರಲ್ಲ, ಮುಗೀತು.
ಇದೊಂಥರ ಯಾವುದೋ ಪ್ಲೇಸಿಗೆ ಹೋದಂಗೆ ಅನ್ನಿಸ್ತಾ ಇದೆ.
ಇದೇನಿದೆ?
ನೀರಿದೆ ಕಣ, ಇದೆ, ಸ್ವಲ್ಪ ಇದೆ, ಸಣ್ಣಗೆ ಬರ್ತಾ ಇದೆ.
ನೀರಿದೆ.
ನದಿ ತುಂಗ, ತುಂಗ ಬ್ಯಾಕ್ ವಾಟರ್ ಅದು. ಹಾಂ ಹಾಂ, ಸಿದ್ದೇಶ್ವರ ದೇವರು, ಸಿದ್ದೇಶ್ವರ ಬೆಟ್ಟ.
ವರ್ಷಕ್ಕೊಂದ್ಸಲ ಇಲ್ಲಿ ಮತ್ತು ಭೀಮನ
ಆಚೆ ಸೈಡ್ ಭೀಮನ್ ಪಾದ ಇದೆ, ಅದನ್ನು ಆಮೇಲೆ ತೋರಿಸ್ತೀನಿ.
ಅದರಲ್ಲಿ
ಕಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ ನೋಡಿ. ಗುಡ್ಡದ ಮೇಲಿದು ದೇವಸ್ಥಾನ ಮಾಡಲಿಕ್ಕೆ ಅಂತ ಕಟ್ ಮಾಡಿರೋದು. ದೇವಸ್ಥಾನ ಮಾಡಲಿಲ್ಲ ಇಲ್ಲಿ, ಕಲ್ಲು ಮಾತ್ರ ಹಾಗೆ ಇದ್ದಾವೆ.
ದೇವಸ್ಥಾನ ಎಲ್ಲಿ ಮಾಡಬೇಕು ಅಂತ ಇವ್ರು ಅನ್ಕೊಂಡಿದ್ದು.
ಅಲ್ಲಿದೆಯಲ್ಲ ಅದೇ ದೇವಸ್ಥಾನ ಮಾಡಬೇಕು ಅಂತೇಳಿ ಕಲ್ಲೆಲ್ಲ ರೆಡಿ ಮಾಡಿದ್ದು.
ಹಾಂ, ಅಲ್ಲಿ. ಹಾಂ, ಅದೇ ದೇವಸ್ಥಾನ ಮಾಡಬೇಕು ಅಂತ ರೆಡಿ.
ಅದು ಇವತ್ತಿಗೂ ಕಲ್ಲು ಕಟ್ಟಿಲ್ಲ ನೋಡಿ, ಹಂಗೆ ಗುಡಿ ರೀತಿ ಮಾಡಿ ಬಿಟ್ಟಿದ್ದಾರೆ ಅಷ್ಟೇ.
ಹಾಂ, ಅದೇ ಅದೇ. ನಿಮ್ಮ ಪ್ರಕಾರ ಇದು ಎಷ್ಟು ವರ್ಷ ಹಳೇದು ಕಟ್ ಮಾಡಿಬಿಟ್ಟಿರೋದು ಅಂತ
ಗೊತ್ತಿಲ್ಲ ಅದು. ಇನ್ಯಾರಾದ್ರೂ ಭಟ್ರು ಸಿಕ್ಕಿದ್ರೆ ಕೇಳಬೇಕು ಏನು.
ಕೇಳಬೇಕು.
ಅವರೆಲ್ಲ ಕೆಲವರೆಲ್ಲ ನೋಡಿದಾರೋ ಇಲ್ಲೋ ಅಂತಾನೆ ಗೊತ್ತಿಲ್ಲ. ಇದು ಎಷ್ಟೋ ಜನ ನೋಡಿಲ್ಲ ಈ ಪ್ಲೇಸು.
ಅದೇ ಕರೆಕ್ಟ್.
ಇದು ನಾವು ಸುಮ್ಮನೆ ಹುಡ್ಕೊಂಬಂದಾಗ ನಮಗೆಲ್ಲ ಸಿಕ್ಕಿರೋದು.
ಸಿಕ್ಕಿರೋದು.
ಒಂದು 50 ವರ್ಷದ ಹಿಂದೆ ಇರೋದು.
ಇದು ಕಲ್ಬಾಳೆ ಅಂತಾರೆ. ಕಿಡ್ನಿ ಸ್ಟೋನ್ಗೆಲ್ಲ ಬೆಸ್ಟ್ ಮೆಡಿಸಿನ್ನು.
ಎಲ್ಲಿ ಹೋಲಿದೆ?
ನಿಮಗೆಲ್ಲ ಕಡೆ ಸಿಗಲ್ಲ, ಬರೀ ಬಂಡೆಗಳ ಹತ್ರ ಮಾತ್ರ ಇರುತ್ತೆ.
ಕಲ್ಲು.